ಅವನ್ನ ಗುರುತಿಸಿದಾರಲ್ವ ಇಷ್ಟು ಜನ, ನನ್ಗೆ ತುಂಬ ಖುಷಿ ಆಯ್ತಪ್ಪ. ನನಗೆ ಇಷ್ಟೊಂದು ಜನನ್ನ ಸಂಪಾದನೆ ಮಾಡಿದ್ದಾನೆ ಅಂದರೆ ನನಗೊಂದು ಹೆಮ್ಮೆ. karnataka ಜನಕ್ಕೆ ನನ್ನ ನಮಸ್ಕಾರಗಳು. ಇಡೀ karnataka ನನ್ನ ಮಗನಿಗೆ ಬೆಂಬಲ ಆಗಿ ನಿಂತೈತೆ. ನಿಮ್ಮ ಸಪೋರ್ಟ್ನಿಂದ ನನ್ನ ಮಗ ಫಿನಾಲೆಗೆ ಹೋಗಿದ್ದಾನೆ. ಇಡೀ ಪ್ರಪಂಚಕ್ಕೆ ಅವನು ಗುರುತಿಸಿದ್ದಾನೆ. ಎಲ್ಲ ನಿಮ್ಮ ಆಶೀರ್ವಾದ. ನನ್ನ ನಮಸ್ಕಾರಗಳ.
ಸಮಸ್ತ ನಾಡಿನ ಜನತೆಗೆ ಎಲ್ಲರಿಗೂ ಧನ್ಯವಾದಗಳು. ಬಿಗ್ ಬಾಸ್ ತಂಡದವರಿಗೂ ಸುದೀಪ್ ಅವ್ರಿಗೂ ಧನ್ಯವಾದಗಳು. ನಮ್ಮ ವರ್ತೂರು ಹಳ್ಳಿಕಾರ್ ಸಂತೋಷನ ಗುರುತಿಸಿ ಈ ಸೀಸನ್ ಹತ್ತರಲ್ಲಿ ಆತನ ಒಂದು ಸೆಲೆಬ್ರಿಟಿಯಾಗಿ ನೋಡ್ಸೋದಕ್ಕೆ ಕಾರಣ ನಮ್ಮ ವರ್ತೂರು ಸಂತೋಷ್ ಹಳ್ಳಿಕಾರ್ ಸಂತೋಷ್ ಆಗಿ ಗುರುತಿಸ್ಕೊಂಡಿರೋದಕ್ಕೆ ಕಾರಣ ಬಿಗ್ ಬಾಸ್ ಮತ್ತು ಸುದೀಪ್ ಅವರು. ಈಗಾಗಲೇ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಾ. ನಾವು ಅವರಿಗೆ ಮತ ಕೇಳೋದ್ರ ಮುಖಾಂತರ ಒಬ್ಬ ಎಲ್ಲ ವರ್ತೂರು ಗ್ರಾಮದಲ್ಲಿ ಮತ್ತು ಸೋರಣಸಿ ಏನು ನಮ್ಮ ವರ್ತೂರು ವಾರ್ಡಲ್ಲಿ ಅನೇಕರಿಗೆ ನಾವು ಅರಿವು ಮೂಡಿಸುವ ಒಂದು ದ್ವಿಚಕ್ರ ವಾಹನಗಳಲ್ಲಿ ಬೈಕ್ ರ್ಯಾಲಿಯನ್ನು ತೆರಳಿ.
ವರ್ತೂರ್ ಸಂತೋಷ್ ಪರವಾಗಿ ನಾನೊಬ್ಬ ಸಹೋದರನಾಗಿ ಇಲ್ಲಿಗೆ ಬಂದಿಲ್ಲ, ಒಬ್ಬ ಅಭಿಮಾನಿಯಾಗಿ ವರ್ತೂರ್ ಸಂತೋಷ್ ಒಬ್ಬ ಹಳ್ಳಿಕಾರ್ ಸಂತತಿನ ಉಳಿಸೋದಕ್ಕೆ ಏನೋ ಏನೆಲ್ಲ ರಾತ್ರಿಗಳೆಲ್ಲ ಕಷ್ಟಪಟ್ಟಿದ್ದಾನೆ, ಶಿಖರವನ್ನು ಹತ್ತಿದ್ದಾನೆ. ದಯವಿಟ್ಟು karnataka ದ ಜನತೆ, ಎಲ್ಲಾ karnataka ದ ಜನ ಅವನಿಗೆ ಆಶೀರ್ವಾದ ಮಾಡಬೇಕು.
ಕಿರುತೆರೆಯಲ್ಲಿ ರಿಯಾಲಿಟಿ ಶೋಗಳು ಹೆಚ್ಚು ಸಂಚಲನವನ್ನ ಸೃಷ್ಟಿ ಮಾಡಿದಂತಹವು. ಅಂತಹ ಒಂದು ಕಿರುತೆರೆಯಲ್ಲಿ ಬಿಗ್ ಶೋಗಳ ಪೈಕಿ ಬಿಗ್ ಬಾಸ್ ಕೂಡ ಒಂದಾಗಿದೆ. ಇದು ಹತ್ತನೇ ಸೀಸನ್ ಆಗಿದೆ. ಇನ್ನೇನು ಫಿನಾಲೆ ಬಂದ್ಬಿಡ್ತು. ಇನ್ನೊಂದು ವಾರದಲ್ಲಿ ನಡೆಯುವಂತಹ ಈ ಒಂದು ಫಿನಾಲೆಗೆ ಈಗ ಉಳಿದುಕೊಂಡಿರುವಂತಹ ಐದು ಸ್ಪರ್ಧಿಗಳಲ್ಲಿ ತೀವ್ರವಾದಂತಹ ಪೈಪೋಟಿ ನಡೆಯುತ್ತಿದೆ. ಈ ಒಂದು ಫಿನಾಲೆಯಲ್ಲಿ ಬೆಂಗಳೂರು ಪೂರ್ವ ತಾಲೂಕಿನ ಹಳ್ಳಿಕಾರಂತಲೇ ಖ್ಯಾತಿ ಗಳಿಸಿರುವಂತಹ ಹಳ್ಳಿಕಾರ್ ಸಂತೋಷ್ ಅವರಿದ್ದಾರೆ, ತುಕಾಲಿ ಮಂಜೂರ್ ಅವರಿದ್ದಾರೆ, ಕಾರ್ತಿಕ್ ಇದ್ದಾರೆ, ಸಂಗೀತ್, ವಿನಯ್ ಗೌಡ ಮುಂತಾದವರು ಈ ಒಂದು ಫಿನಾಲೆಗೆ ಆಗಮಿಸಿದ್ದಾರೆ. ಈಗ ವೋಟಿಂಗ್ ಆರಂಭವಾಗಿದೆ. ಬೆಂಗಳೂರಿನ ವರ್ತೂರ್ ಸಂತೋಷ್ ಅಥವಾ ಹಳ್ಳಿಕಾರ್ ಸಂತೋಷ್ ಅಂತಲೇ ಖ್ಯಾತಿ ಗಳಿಸಿರುವಂತಹ ಸಂತೋಷ್ ಅವರಿಗೆ ವೋಟ್ ಮಾಡಬೇಕು ಅಂತ ಹೇಳಿ ಈಗ ಅವರ ಹುಟ್ಟೂರಾದಂತಹ ವರ್ತೂರಿನಲ್ಲಿ ಅವರ ಅಭಿಮಾನಿಗಳು, ಅವರ ಸ್ನೇಹಿತರುಗಳು ಬೈಕ್ ರ್ಯಾಲಿಯ ಮೂಲಕ ಅವರು ಅತ್ಯಂತ ಪ್ರೀತಿಯಿಂದ ಸಾಕಿರುವಂತಹ ಅವರ ಹೋರಿಗಳಾದಂತಹ ರಾಮ, ಲಕ್ಷ್ಮಣ, ಲವ, ಕುಶ ಎನ್ನುವಂತ ಈ ಒಂದು ಹಳ್ಳಿಕಾರ್ ಹೋರಿಗಳನ್ನ ಮೆರವಣಿಗೆಯಲ್ಲಿ ವಿಶೇಷವಾದಂತಹ ಅಲಂಕಾರವನ್ನ ಮಾಡಿ ಮೆರವಣಿಗೆ ಮೂಲಕ ಇಲ್ಲಿನ ಸಾರ್ವಜನಿಕರಿಗೆ, ವರ್ತೂರು ಸುತ್ತಮುತ್ತಲು ಇರ್ತಕ್ಕಂತಹವರಿಗೆ ವರ್ತೂರ್ ಸಂತೋಷ್ ಅವರಿಗೆ ಫಿನಾಲೆಯಲ್ಲಿ ವೋಟ್ ಮಾಡಬೇಕು, ಬಿಗ್ ಬಾಸ್ ಸೀಸನ್ ಹತ್ತರ ವಿಜಯಿ ಅವರೇ ಆಗ್ಬೇಕು ಅಂತೇಳಿ ಮನವಿ ಮಾಡ್ತಿದ್ದಾರೆ. ವರ್ತೂರಿನ ಸಮಾಜ ಸೇವಕರಾಗಿರುವಂತಹ ಕುಪ್ಪಿ ಮಂಜುನಾಥ್ ಮತ್ತು ರಘು ನೇತೃತ್ವದಲ್ಲಿ ವರ್ತೂರ್ ಸಂತೋಷ್ ಅವರ ತಾಯಿ ಮತ್ತು ಅವರ ಅಜ್ಜಿ ಕೂಡ ಈ ಒಂದು ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದ್ರು. ಹಾಗೆಯೇ ಸಾರ್ವಜನಿಕರಲ್ಲೂ ಕೂಡ ಮನವಿಯನ್ನ ಮಾಡಿದ್ರು. ಹೇಗೆಲ್ಲ ನಡೀತು ಈ ಒಂದು ಬೈಕ್ ರ್ಯಾಲಿ ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಹೌದು, ಕಿರುತೆರೆಯಲ್ಲಿ ರಿಯಾಲಿಟಿ ಶೋಗಳ ಅಬ್ಬರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ, ಹೆಚ್ಚು ಜನಪ್ರಿಯವೂ ಕೂಡ ಆಗ್ತಾ ಇದೆ. ಅಂತಹ ಜನಪ್ರಿಯ ಶೋಗಳ ಪೈಕಿ ಬಿಗ್ ಬಾಸ್ ಕೂಡ ಒಂದಾಗಿದೆ. ಈ ಒಂದು ಬಿಗ್ ಬಾಸ್ ನಲ್ಲಿ ಈಗ ಫಿನಾಲೆಗೆ ಐದು ಸ್ಪರ್ಧಿಗಳು ಆಗಮಿಸಿದ್ದಾರೆ. ಈ ಒಂದು ಫಿನಾಲೆಯಲ್ಲಿ ಅತ್ಯಂತ ಟೈಟ್ ಮತ್ತು ನೆಕ್ ಟು ನೆಕ್ ಫೈಟ್ ನಡೀತಾ ಇದೆ. ಬೆಂಗಳೂರಿನವರೇ ಆದಂತಹ ವರ್ತೂರ್ ಸಂತೋಷ್ ಅವರಿಗೆ ಹೆಚ್ಚು ವೋಟ್ ಮಾಡಬೇಕು, ಅವರೇ ಈ ಬಾರಿ ಈ ಫಿನಾಲೆಯಲ್ಲಿ ಗೆಲ್ಲಬೇಕು ಅಂತ ಹೇಳಿ ಅವರ ಹುಟ್ಟೂರಿನಲ್ಲಿ ಒಂದು ವಿಭಿನ್ನವಾದಂತಹ ಮನವಿಯನ್ನ ಮಾಡ್ತಿದ್ದಾರೆ. ಅದುವೇ ಬೈಕ್ ರ್ಯಾಲಿಯ ಮೂಲಕ ವರ್ತೂರು, ವೈಟ್ ಫೀಲ್ಡ್, ಪಂತೂರು ಹಾಗೆಯೇ ಸುತ್ತಮುತ್ತಲು ಇರ್ತಕ್ಕಂತ ಎಲ್ಲ ಪ್ರಮುಖ ಬಡಾವಣೆಗಳಲ್ಲೂ ಕೂಡ ಮೆರವಣಿಗೆಯನ್ನ ಮಾಡಿದ್ರು, ಬೈಕ್ ರ್ಯಾಲಿಯನ್ನ ಮಾಡಿದ್ರು. ಆನ್ಲೈನ್ ವೋಟಿಂಗ್ ಇರೋದ್ರಿಂದ ಎಲ್ಲರೂ ಕೂಡ ವರ್ತೂರು ಸಂತೋಷ್ ಅವರಿಗೆ ವೋಟ್ ಮಾಡಬೇಕು, ಹಳ್ಳಿಕಾರ್ ಸಂತತಿಯನ್ನ ಉಳಿಸ್ಬೇಕು, ಹಾಗೆಯೇ ದೇಶೀಯ ರಾಸುಗಳನ್ನ ಉಳಿಸೋದ್ರಿಂದ ನಮ್ಮ ಸಮಾಜಕ್ಕೆ ಹಾಗೆಯೇ ನಮ್ಮ ಹೈನುಗಾರಿಕೆಗೆ ಹೆಚ್ಚು ಅನುಕೂಲವಾಗುತ್ತೆ ಅಂತ ಹೇಳಿ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಿದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಒಂದು ಬೈಕ್ ರ್ಯಾಲಿಯ ನೇತೃತ್ವವನ್ನು ವಹಿಸಿದ್ದಂತಹ ಕುಪ್ಪಿ ಮಂಜುನಾಥ್ ಉರುಫ್ ಕುಪ್ಪಿ ಮಂಜುನಾಥ್ ರವರು ಮನವಿ ಮಾಡಿದ್ದು ಹೀಗೆ.
ಸಮಸ್ತ ನಾಡಿನ ಜನತೆಗೆ ಎಲ್ಲರಿಗೂ ಧನ್ಯವಾದಗಳು. ಮೊದಲನೇದಾಗಿ ಬಿಗ್ ಬಾಸ್ ಬಿಗ್ ಬಾಸ್ ತಂಡದವರಿಗೂ ಸುದೀಪ್ ಅವ್ರಿಗೂ ಧನ್ಯವಾದಗಳು. ಯಾಕಂದರೆ ನಮ್ಮ ವರ್ತೂರು ಹಳ್ಳಿಕಾರ್ ಸಂತೋಷನ ಗುರುತಿಸಿ ಈ ಸೀಸನ್ ಹತ್ತರಲ್ಲಿ ಆತನ ಒಂದು ಸೆಲೆಬ್ರಿಟಿಯಾಗಿ ನೋಡ್ಸೋದಕ್ಕೆ ಕಾರಣ ಇಡೀ ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆ, ಇಡೀ ಪ್ರಪಂಚದಲ್ಲಿ ಏನು ಮೂಲೆ ಮೂಲೆಗಳಲ್ಲಿ ನಮ್ಮ karnataka ದ ಜನತೆ ಎಲ್ಲ ಪ್ರಪಂಚದಲ್ಲಿದ್ದಾರೋ ಅವರೆಲ್ಲ ಬಿಗ್ ಬಾಸ್ ನೋಡ್ತಕ್ಕಂಥವ್ರು ನಮ್ಮ ವರ್ತೂರು ಸಂತೋಷ್ ಹಳ್ಳಿಕಾರ್ ಸಂತೋಷ್ ಆಗಿ ಗುರುತಿಸ್ಕೊಂಡಿರೋದಕ್ಕೆ ಕಾರಣ ಬಿಗ್ ಬಾಸ್ ಮತ್ತು ಸುದೀಪ್ ಅವರು. ಈಗಾಗಲೇ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಾ, ಆಶೀರ್ವಾದ ಮಾಡಿ ಈ ಫಿನಾಲೆವರೆಗೂ ತಾವೆಲ್ಲ ತಲುಪಿಸಿದ್ದೀರಾ. ಒಬ್ಬ ಹಳ್ಳಿಕಾರ್ ಒಡೆಯ, ಒಬ್ಬ ಹಳ್ಳಿಯ ಮಗ, ಒಬ್ಬ ರೈತನ ಮಗ, ಆತನ ಇದುವರೆಗೂ ಫಿನಾಲೆವರೆಗೂ ತಾವೆಲ್ಲ ತಮ್ಮೆಲ್ಲರ ಆಶೀರ್ವಾದ, ಅವರ ತಾಯಿಯ ಆಶೀರ್ವಾದ, ಅವರ ಅಜ್ಜಿಯ ಆಶೀರ್ವಾದ, ಸಮಸ್ತ ನಾಡಿನ ಜನರ ಆಶೀರ್ವಾದ, ರೈತರ ಆಶೀರ್ವಾದ ಆಶೀರ್ವಾದದಿಂದ ತಾವು ಫಿನಾಲೆವರೆಗೂ ತಲುಪಿಸಿದ್ದೀರ ವರ್ತೂರು ಸಂತೋಷ್ ಅವ್ರನ್ನ. ಇನ್ನು ಕೆಲವೇ ಹಂತಗಳಲ್ಲಿ ಇದ್ದಾರೆ. ತಾವೆಲ್ಲ ಮತ್ತೊಮ್ಮೆ ಆಶೀರ್ವಾದ ಮಾಡಿ ಒಬ್ಬ ರೈತನ ಮಗನನ್ನ ಗೆಲ್ಲಿಸಿ ಈ ಸೀಸನ್ ಹತ್ತರ ಕಪ್ಪನ್ನ ಒಬ್ಬ ರೈತನ ಮಗನಿಗೆ ತಾವೆಲ್ಲ ತೊಡಗಿಸಬೇಕು. ಈ ಬಿಗ್ ಬಾಸ್ ಒಂದು ಇತಿಹಾಸ ಸೃಷ್ಟಿಯಾಗಬೇಕು. ಈಗಾಗಲೇ ತೆಲುಗು ಬಿಗ್ ಬಾಸ್ನಲ್ಲಿ ಒಬ್ಬ ರೈತನ ಮಗನಿಗೆ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಾ. ಅದೇ ರೀತಿ ನಮ್ಮ karnataka ದ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ತಾವೆಲ್ಲ ಆಶೀರ್ವಾದ ಮಾಡಿ ಒಬ್ಬ ರೈತನ ಮಗನನ್ನು ಗೆಲ್ಲಿಸಿ ಒಬ್ಬ ಸೆಲೆಬ್ರಿಟಿಯಾಗಿ ಅವ್ರನ್ನ ನೀವೆಲ್ಲ ನೋಡಬೇಕು. ಅವರ ತಾಯಿ ಮುಖದಲ್ಲಿ, ಅವರ ಅಜ್ಜಿಯ ಮುಖದಲ್ಲಿ, ಅವ್ರ ಕುಟುಂಬದ ಮುಖದಲ್ಲಿ ಅವರು ಪಡ್ತಕ್ಕಂಥ ಸಂತೋಷ, ಈ ಸಂತೋಷಕ್ಕೆ ಅವ್ರ ಸಂತೋಷಕ್ಕೆ ಕಾರಣ ಎಲ್ಲ karnataka ದ ಜನತೆ ಹಾಗೂ ಬಿಗ್ ಬಾ ಬಿಗ್ ಬಾಸ್ ಅವರು ಮತ್ತು ಸುದೀಪ್ ಅವರಿಗೆ ಮತ್ತು ಎಲ್ಲ karnataka ಜನತೆಗೆ ಧನ್ಯವಾದಗಳನ್ನು ತಿಳಿಸ್ತಾ, ತಾವೆಲ್ಲ ದಯವಿಟ್ಟು ಒಬ್ಬೊಬ್ಬರು ತೊಂಬತ್ತೊಂಬತ್ತು ಮತಗಳನ್ನು ನೀಡಿ ಈ ಸೀಸನ್ ಹತ್ತರಲ್ಲ ಫಿನಾಲೆಯಲ್ಲಿ ನಮ್ಮ ವರ್ತೂರು ಸಂತೋಷ್, ಹಳ್ಳಿಕಾರ್ ಸಂತೋಷ್ ಅವ್ರನ್ನ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಜೈ karnataka ಮಾತೆ, ಜೈ ಹಳ್ಳಿಕಾರ್, ಜೈ ಸಂತೋಷ್. ಈ ದಿನ ನಾವು ಅವರಿಗೆ ಮತ ಕೇಳುವುದರ ಮುಖಾಂತರ ಒಬ್ಬ ಎಲ್ಲ ವರ್ತೂರು ಗ್ರಾಮದಲ್ಲಿ ಮತ್ತು ಸೋರಣಸಿ ಏನು ನಮ್ಮ ವರ್ತೂರು ವಾರ್ಡಲ್ಲಿ ಅನೇಕರಿಗೆ ನಾವು ಅರಿವು ಮೂಡಿಸುವ ಒಂದು ವಿಚಾರವಾಗಿ ನಮ್ಮೆಲ್ಲ ವರ್ತೂರು ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಸುಮಾರು ಐನೂರು ದ್ವಿಚಕ್ರ ವಾಹನಗಳಲ್ಲಿ ಬೈಕ್ ರ್ಯಾಲಿಯನ್ನು ತೆರಳಿ ಜನರಿಗೆ ನಮ್ಮ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ವರ್ತೂರು ಸಂತೋಷಿಗೆ ತಾವೆಲ್ಲ ಮತ ನೀಡಿ ಅಂಥೇಳಿ ನಾವು ಜನರಲ್ಲಿ ವಿನಂತಿ ಮಾಡಿಕೊಂಡು ಈ ದಿನ ಬಂದು ಅವರ ಮನೆಯಲ್ಲಿ ಅವರ ತಾಯಿ ಮತ್ತು ಅವರ ಅಜ್ಜಿ, ಅವ್ರ ಕುಟುಂಬದವ್ರನ್ನ ಸಂಪರ್ಕ ಮಾಡಿ ಅವರು ಪ್ರೀತಿಸಿರ್ತಕ್ಕಂಥ ರಾಮ ಲಕ್ಷ್ಮಣರ ಎತ್ತುಗಳು ಎತ್ತುಗಳಿಗೆ ಪೂಜೆ ಸಲ್ಲಿಸಿ ಪೂಜೆ ಸಲ್ಲಿಸುವ ಮುಖಾಂತರ ವರ್ತೂರು ಸಂತೋಷ್ ಅವರು ಗೆದ್ದು ಬರಲಿ ಅಂತೇಳಿ ತಾವೆಲ್ಲರನ್ನು ಆಶೀರ್ವಾದ ಮಾಡಬೇಕಂತೇಳಿ ನಾವೆಲ್ಲರ ಎಲ್ಲ ದೇವಾನ್ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊತ, ಎಲ್ಲದಕ್ಕೂ ಕಾರಣ ದೇವಾನ್ ದೇವತೆಗಳ ಆಶೀರ್ವಾದ ಮೇಲೆ ಇದ್ದರೆ ಇಲ್ಲಿ ಜನಗಳ ಆಶೀರ್ವಾದ ಇರಬೇಕು. ನಿಮ್ಮೆಲ್ಲರ ಆಶೀರ್ವಾದ ವರ್ತೂರು ಸಂತೋಷ್, ಹಳ್ಳಿಕಾರ್ ಸಂತೋಷ್ ಅವ್ರನ್ನ ಗೆಲ್ಸೋದಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕಂತೇಳಿ ನಾವು ನಮ್ಮೆಲ್ಲ ಗ್ರಾಮಸ್ಥರು, ಎಲ್ಲ karnataka ಜನತೆ ಪರವಾಗಿ, ಅವರ ಕುಟುಂಬದವರ ಪರವಾಗಿ ನಮ್ಮ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಜೈ ದಯವಿಟ್ಟು ತಾವೆಲ್ಲ ಒಬ್ಬೊಬ್ಬರು ತೊಂಬತ್ತೊಂಬತ್ತು ಮತ ಮತಗಳನ್ನು ನೀಡಿ ವರ್ತೂರು ಸಂತೋಷ್ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು. ಸೀಸನ್ ಹತ್ತು ಕಪ್ಪು ಒಬ್ಬ ಹಳ್ಳಿಕಾರ್ ಸಂತೋಷ್, ಒಬ್ಬ ರೈತನ ಮಗನ ಕೈಯಲ್ಲಿ ಹಿಡಿಬೇಕು. ಅದು ಹಿಡಿಬೇಕಂದ್ರೆ ತಾವೆಲ್ಲ karnataka ಜನತೆ ಆಶೀರ್ವಾದ ಮಾಡಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಜೈ ಹಳ್ಳಿಕಾರ್ ಸಂತೋಷ್ಗೆ, ಜೈ ವರ್ತೂರ್ ಸಂತೋಷ್ಗೆ.
ಹಾಗೆ ಈ ಒಂದು ಬೈಕ್ ರ್ಯಾಲಿಯಲ್ಲಿ ಸುತ್ತಮುತ್ತಲಿನ ಅಪಾರ ಸಂಖ್ಯೆಯಲ್ಲಿನ ಸ್ನೇಹಿತರು ಹಾಗೆಯೇ ಸಾರ್ವಜನಿಕರು ಭಾಗವಹಿಸಿದ್ದರು. Vote for Varthur Santosh, vote for Hallikar Santosh ಅಂತಲೇ ಮನವಿಯನ್ನ ಮಾಡ್ತಿದ್ರು, ಘೋಷಣೆಗಳನ್ನ ಹಾಕ್ತಿದ್ರು. ಈ ಸಂದರ್ಭದಲ್ಲಿ ವರ್ತೂರ್ ಸಂತೋಷ್ ಅವರ ತಾಯಿ ಏನ್ ಮನವಿ ಮಾಡಿದ್ರು ಅದನ್ನೊಮ್ಮೆ ನೋಡೋಣ ಬನ್ನಿ.
ಅಪ್ಪ, karnataka ಜನಕ್ಕೆ ನನ್ನ ನಮಸ್ಕಾರಗಳು. ಇಡೀ karnataka ನನ್ನ ಮಗನಿಗೆ ಬೆಂಬಲ ಆಗಿ ನಿಂತೈತೆ. ಹಳ್ಳಿಕಾರ್ ಕೊಸರಾಗಿ ನನ್ನ ಮಗ ಹೋಗಿದ್ದಾನೆ ಬಿಗ್ ಬಾಸ್ಗೆ, ಗೆದ್ದು ಬರ್ತಾನೆ. ನೀವೆಲ್ಲ ಗೆಲ್ಸ್ಕೊಂಡು ಬರಬೇಕು. ಫಿನಾಲಾಗಿ ಹೋಗಿದ್ದಾನೆ ನನ್ನ ಮಗ. ನಿಮ್ಮ ಸಪೋರ್ಟ್ನಿಂದ ನನ್ನ ಮಗ ಫಿನಾಲಾಗಿ ಹೋಗಿದ್ದಾನೆ. ನನ್ನ ಮಗ ಗೆದ್ದು ಬರಬೇಕಪ್ಪ, ಇದೇ ನಿಮಗೆ ಕೇಳ್ಕೊಳ್ಳೋದು ನಾನಿದೆ. ಇಡೀ karnataka, ಇಡೀ ಪ್ರಪಂಚಕ್ಕೆ ಅವನು ಗುರುತಿಸಿದ್ದಾನೆ. ಎಲ್ಲ ನಿಮ್ಮ ಆಶೀರ್ವಾದಪ್ಪ. ನನ್ನ ನಮಸ್ಕಾರಗಳಪ್ಪ. ತುಂಬ ಖುಷಿ ಐತಪ್ಪ, ತುಂಬಾ ಖುಷಿ ಐತೆ. ಇಷ್ಟೊಂದು ಜನನ್ನ ಸಂಪಾದನೆ ಮಾಡಿದ್ದಾನೆ ಅಂದರೆ ನನಗೊಂದು ಹೆಮ್ಮೆ. ನನ್ನ ಮಗ ಆಗಿ ನನ್ ನನಗೆ ಹೆಮ್ಮೆ. ಅವನು ಅವನ್ನ ಗುರುತಿಸಿದಾರಲ್ವ ಇಷ್ಟು ಜನ, ನನ್ಗೆ ತುಂಬ ಖುಷಿ ಐತಪ್ಪ. ನನಗೆ ಇಡೀ ವರ್ತೂರು ಕ್ಷೇತ್ರದಲ್ಲಿ ಎಲ್ಲ karnataka ದ ಜನದ ಪರವಾಗಿ ನನ್ನ ವಂದನೆಗಳಪ್ಪ, ನನ್ನ ವಂದನೆಗಳು.
ಹಾಗೆ ಈ ಒಂದು ಬೈಕ್ ರ್ಯಾಲಿಯ ಮೂಲಕವೇ ಎಲ್ಲರಲ್ಲೂ ಕೂಡ ಅವರ ಅಜ್ಜಿಯು ಕೂಡ ಮನವಿ ಮಾಡಿದ್ದು ಹೀಗೆ.
ನನ್ನ ಮೊಮ್ಮಗ ಎಲ್ಲ ಜನಗಳೂ ಗೆಲ್ಲಿಸ್ಕೊಂಡು ಕಪ್ ತಗೊಂಡು ಬರಬೇಕು. ಎಲ್ಲರೂ ರೈತರಿಗೆ ಪರವಾಗಿ ನಿಂತಿರೋದು. ಎಲ್ಲ karnataka ಆಶೀರ್ವಾದ.
ಹಾಗೆ ಈ ಒಂದು ಬೈಕ್ ರ್ಯಾಲಿಯಲ್ಲಿ ವರ್ತೂರ್ ಸಂತೋಷ್ ಉರುಫ್ ಹಳ್ಳಿಕಾರ್ ಸಂತೋಷ್ ಅವರ ಸ್ನೇಹಿತರಾದಂತ ರಘುರವರು ಮಾತನಾಡಿದ್ದು ಹೀಗೆ.
ವರ್ತೂರ್ ಸಂತೋಷ್ ಪರವಾಗಿ ನಾನೊಬ್ಬ ಸಹೋದರನಾಗಿ ಇಲ್ಲಿಗೆ ಬಂದಿಲ್ಲ, ಒಬ್ಬ ಅಭಿಮಾನಿಯಾಗಿ ವರ್ತೂರ್ ಸಂತೋಷ್ ಒಬ್ಬ ಹಳ್ಳಿಕಾರ್ ಸಂತತಿನ ಉಳಿಸೋದಕ್ಕೆ ಏನು ಅವನು ಏನೆಲ್ಲ ರಾತ್ರಿಗಳೆಲ್ಲ ಕಷ್ಟಪಟ್ಟಿದ್ದಾನೆ, ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಅವನ ಕಷ್ಟವನ್ನು ನೋಡಿ ಅವನ ಹಸುಗಳನ್ನ ಉಳಿಸ್ಬೇಕು, ರಾಸುಗಳನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಇಡೀ karnataka ದ ಜನತೆಗೆ ಇದೇನು ಜಾಗೃತಿ ಮೂಡಿಸಿದ್ದಾನೆ, ಅದರ ಪರವಾಗಿ ಅವನ ಬೀಳ್ತಕ್ಕಂಥ ಬಿದ್ದಿರ್ತಕ್ಕಂಥ ಕಷ್ಟಗಳನ್ನು ಒಂದೊಂದು ಕಷ್ಟನೂ ಒಂದೊಂದು ಮೆಟ್ಲಂತ ತಿಳ್ಕೊಂಡು ಇವತ್ತು ಶಿಖರವನ್ನು ಹತ್ತಿದ್ದಾನೆ. ದಯವಿಟ್ಟು karnataka ದ ಜನತೆ ಈ ಶಿಖರವನ್ನು ಹತ್ತಿ ಅವನು ಅಲ್ಲಿರ್ತಕ್ಕ ನೆಟ್ಟಿರ್ತಕ್ಕಂಥ ಒಂದು ಬಾವುಟನ ತಗೊಂಡು ಮನೆಗೆ ಬರಬೇಕು ಅನ್ನೋದನ್ನು ನಾನು ಎಲ್ಲರ karnataka ದ ಜನತೆ ಪರವಾಗಿ ಎಲ್ಲ karnataka ದ ಜನ ಅವನಿಗೆ ಆಶೀರ್ವಾದ ಮಾಡಬೇಕು. ಇಷ್ಟು ದಿನ ಮಾಡಿದ್ದೀರಾ, ಮತ್ತೆ ಇನ್ನು ಮುಂದೆ ಇನ್ನು ಮೂರು ದಿನ ಶನಿವಾರದವರೆಗೂ ದಯವಿಟ್ಟು ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ. karnataka ದ ಜನತೆಯಲ್ಲಿ ನಾನು ಮತ್ತೆ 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 ಸಾಕಷ್ಟು ಎಷ್ಟು ಮನವಿ ಬೇಕಾದ್ರೂ ನಾವು ಮಾಡ್ತಾ ಇರ್ತೀವಿ. ನಮ್ಮ ಸೇನೆ ಏನಿದೆ, ವರ್ತೂರು ಸಂತೋಷ್ ಸೇನೆ ಇದೆ, ಅವೆಲ್ಲ ನಾವೆಲ್ಲರೂ ಸೇರಿ ಎಲ್ಲ ಪ್ರತಿಯೊಬ್ಬರಲ್ಲೂ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಇವತ್ತು ತುಂಬ ಊರುಗಳಲ್ಲಿ ನಾವು ಜಾಗೃತಿ ದ್ವಿಚಕ್ರ ದ್ವಿಚಕ್ರ ವಾಹನಗಳ ಮೂಲಕ ಎಲ್ಲ ರಸ್ತೆ ರಸ್ತೆಗಳಲ್ಲಿ ತೆರಳಿ ನಾವು ವರ್ತೂರು ಸಂತೋಷ್ಗೆ ವೋಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲೂ ನಾವು ಜಾಗೃತಿ ಮೂಡಿಸಿದ್ದೀವಿ. ಇಲ್ಲಿವರೆಗೂ ಸೀಸನ್ ಹತ್ತರ ಹತ್ತರಲ್ಲಿ ವರ್ತೂರು ಸಂತೋಷ್ ಅವರೇ ಗೆಲ್ಲಬೇಕು, ಒಬ್ಬ ರೈತನ ಮಗ ಗೆಲ್ಲಬೇಕು. ಆಂಧ್ರದಲ್ಲಿ ಹೆಂಗೆ ನಮ್ಮ ಬಿಗ್ ಬಾಸಲ್ಲಿ ನಮ್ಮ ನಾಗಾರ್ಜುನ ಅವರು ಒಬ್ಬ ರೈತರ ಮಗನ ಗೆಲ್ಲಿಸಿ ಹೊರಗಡೆ ಕಳಿಸಿದಾರೋ, ಯಾವ ರೀತಿ ಅವ್ರಿಗೆ ಜನ ಆಶೀರ್ವಾದ ಮಾಡಿದ್ರು, ಅದೇ ರೀತಿ karnataka ದಲ್ಲೂ ಆಶೀರ್ವಾದ ಮಾಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲರಲ್ಲೂ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಸೀಸನ್ ಹತ್ತು ರೈತರ ಮಗ ರೈತನ ಮಗ ಗೆಲ್ಲಬೇಕು. ರೈತನ ಮಗ ಅನ್ನೋದು ಏನು ಅನ್ನೋದನ್ನು ಇಡೀ karnataka ದ ಜನತೆ ನೋಡಿದ್ದಾರೆ, ಆಶೀರ್ವಾದ ಮಾಡ್ತಾರೆ, ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ನಾವಿದ್ದೀವಿ. ಗೆಲ್ಲಿಸ್ತೀವಿ, ಗೆಲ್ಲಿಸ್ಕೊಂಡು ಹೊರಗಡೆ ಬರ್ತೀವಿ. ದಯವಿಟ್ಟು ವರ್ತೂರು ಸಂತೋಷ್ಗೆ ಎಲ್ಲರೂ ಆಶೀರ್ವಾದ ಮಾಡಿ, ಎಲ್ಲರೂ ವೋಟ್ ಮಾಡಿ.
ಒಟ್ನಲ್ಲಿ ಇದೀಗ ಬಿಗ್ ಬಾಸ್ ರಿಯಾಲಿಟಿ ಶೋ ಇನ್ನೇನು ಸೀಸನ್ ಹತ್ತರ ಫಿನಾಲೆ ಬಂದೇ ಬಿಡ್ತು. ಈ ಒಂದು ಫಿನಾಲೆಯಲ್ಲಿ ಎಲ್ಲರೂ ಕೂಡ ಹಳ್ಳಿಕಾರ್ ಸಂತೋಷ್ ಅವರು ವರ್ತೂರ್ ಸಂತೋಷ್ ಅವರಿಗೆ ವೋಟ್ ಮಾಡಬೇಕು, ಅವರನ್ನ ವಿಜಯಶಾಲಿ ಮಾಡಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ಇವರ ಮನವಿಗಳಿಗೆ ರಾಜ್ಯದ ಜನತೆ ಹೇಗ್ ಸ್ಪಂದಿಸ್ತಾರೆ, ವರ್ತೂರ್ ಸಂತೋಷ್ ಅವರಿಗೆ ವೋಟ್ ಮಾಡಿ ಅವರನ್ನ ಗೆಲ್ಲಿಸ್ತಾರ ಅನ್ನೋಂಥದ್ದು ತೀವ್ರ ಕುತೂಹಲ ಕೆರಳಿಸಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.